ಫ್ರೆಂಡ್ಸ್, ಇವತ್ತೇನಪ್ಪ ವಿಷಯ ಅಂದರೆ ಮನೆಗೆ ಪೇಂಟ್ ಮಾಡ್ತಾ ಇದ್ದಾರೆ. ಪೇಂಟ್ ಮಾಡ್ತಾ ಇರೋದೇನಂದ್ರೆ ಹೊರಗಡೆ ಆಲ್ಮೋಸ್ಟ್ ಮುಗಿಸಿದ್ದಾರೆ, ಈಗ ಒಳಗಡೆ ಸ್ಟಾರ್ಟ್ ಮಾಡಬೇಕು. ಮುಂಚೆ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹೇಗಿದೆ, ಮಾಡಾದ್ಮೇಲೆ ಹೇಗಿದೆ ಹೇಗೆ ಅಂತ ನೋಡೋಣ. ನಮ್ಮ ಮನೆ ಡೋರ್ದು ಪಾಲಿಶ್ ಎಲ್ಲ ಹೇಗೆ ಹೋಗ್ಬಿಟ್ಟಿದೆ ನೋಡಿ. ಲೈಕ್ ಎರಚಲು ನೀರೆಲ್ಲ ಬಿದ್ದು, ಬಿಸಿಲು ಬೀಳಲ್ಲ, ಮಳೆ ಬಂದಾಗ ಸ್ವಲ್ಪ ಎರಚಲು ಬೀಳುತ್ತೆ. ಆ ಕಾರಣದಿಂದ ಈ ಅವಸ್ಥೆಗೆ ಬಂದು ನಿಂತಿದೆ. ಸೊ ಇದನ್ನು ಕೂಡ ಪಾಲಿಷ್ ಮಾಡಿ ರೆಡಿ ಮಾಡಬೇಕು. ನೋಡಿ, ಫುಲ್ ಸಾಮಾನೆಲ್ಲ ತೊಗೊಬಂದು ಹಾಲ್ಗೆ ಹಾಕಿದ್ದೀವಿ. ಏನಕ್ಕಪ್ಪ ಅಂದರೆ ಫಸ್ಟು ಎರಡು ರೂಮು ಮತ್ತು ನಮ್ಮ ಮನೆ ಗೊತ್ತಿದೆ ಟೂ ಬಿ ಎಚ್ ಕೆ, ಒಂದು ರೂಮು ಮತ್ತು ಒಂದು ಕಿಚನ್ನ ಮಾಡಿಸ್ಕೊಳ್ಳೋಣ ಅಂತ. ನೋಡಿ, ಕಲರೆಲ್ಲ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ಎತ್ತಿಟ್ಟು ರೆಡಿ ಮಾಡಿದ್ದೀನಿ. ಕಂಪ್ಲೀಟ್ ಕಲರೇ ಚೇಂಜ್ ಆಗುತ್ತೆ. ಇದೆಲ್ಲ ಆ್ಯಕ್ಚುಲಿ ಕಲ್ ಕಲರ್ ಡಿಫ್ರೆನ್ಸ್ ಕಲರಲ್ಲಿ ಪೇಂಟ್ ಮಾಡಿಸಿದ್ವಿ ಲಾಸ್ಟ್ ಟೈಮು. ಈ ಸಲ ಎಲ್ಲ ಒಂದೇ ಕಲರ್ ಕ್ರೀಮ್ ಕಲರ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಮ್ಮನೆ ಬಾತ್ರೂಮ್ ಲೀಕೇಜ್ ಆಗ್ತಿತ್ತು ಟೈಲ್ಸು. ಸೊ ಅದನ್ನು ಕೂಡ ಈಗ ಹೊಸ್ದಾಗಿ ಹಾಕ್ಸಿರೋದು ಇದು, ಇನ್ನೂ ಯೂಸೇ ಮಾಡಿಲ್ಲ. ನೀವು ನೋಡ್ತಾ ಇದ್ದೀರಾ ಅಲ್ಲಿ ಮಧ್ಯ ಮಧ್ಯೆ ಗ್ಯಾಪ್ ಇದೆ, ಗ್ಯಾಪ್ ಎಲ್ಲ ಫಿಲ್ ಮಾಡಿಲ್ಲ ಇನ್ನು. ಇವತ್ತು ಬಂದು ಫಿಲ್ ಮಾಡ್ತಾರೆ. ಫಿಲ್ ಮಾಡಿದ್ಮೇಲೆ ಅದೇ ಕಾಣುತ್ತೆ, ನೋಡೋಣ. ಇಂಟೀರಿಯರ್ ಪೇಂಟು ತೊಗೊಳ್ಳೋಣ ಅಂತ ಪೇಂಟ್ ಅಂಗಡಿಗೆ ಬಂದೆ. ಯಾವ್ದು ತೊಗೊಳ್ಳೋಣ ಅಂತ ಕನ್ಫ್ಯೂಷನ್ ಇತ್ತು. ಪೇಂಟಲ್ಲಿ ಟ್ರ್ಯಾಕ್ಟರು, ಅಲ್ಟಿಮಾ ಮತ್ತು ರಾಯಲ್ ಅಂತ ಬರುತ್ತೆ. ನಾನು ರಾಯಲ್ಲೇ ತೊಗೊಳ್ಳೋಣ ಅಂತ ಡಿಸೈಡ್ ಮಾಡಿದೆ. ಸ್ವಲ್ಪ ಕಾಸ್ಟ್ಲಿ ಆದರೂ ಪರವಾಗಿಲ್ಲ. ನೋಡಿ, ಒಳಗೆ ಪೇಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಕ್ಚುಲಿ ಕಲರ್ ಅದೇ ಕಲರ್ ಹೊಡ್ಸಿದ್ರೆ ನಮಗೆ ಒಂದೇ ಕೋಟ್ ಪೇಂಟ್ ಸಾಕಾಗ್ತಿತ್ತು. ನಾವು ಕಲರ್ ಚೇಂಜ್ ಮಾಡ್ತಾ ಇರೋದ್ರಿಂದ ನನಗೆ ಎರಡು ಕೋಟ್ ಪೇಂಟ್ ಬೇಕಾಗ್ತಿದೆ. ಇನ್ನೂ ಕೆಲವು ಕಡೆ ಡಾರ್ಕ್ ಕಲರ್ ಪೇಂಟ್ ಎಲ್ಲೆಲ್ಲಿತ್ತು ಅಲ್ಲೆಲ್ಲ ಮೂರು ಕೋಟ್ ತೊಗೊಂತು. ಹೊರಗಡೆ ಪೇಂಟ್ ಮಾಡಿಸ್ಬೇಕಾದ್ರೆ ನಮಗೇನು ಅಷ್ಟೊಂದು ಅನ್ನಿಸ್ಲೇ ಇಲ್ಲ. ಒಳಗೆ ಪೇಂಟ್ ಮಾಡ್ಬೇಕಾದ್ರಂತೂ ಯಾವಾಗ ಮುಗಿಯುತ್ತಪ್ಪ ಈ ಪೇಂಟು, ನಾವು ಯಾವಾಗ ಒಂಥರ ನಾರ್ಮಲ್ ಮನೆ ಥರ ಆಗುತ್ತೆ ಅನ್ನಿಸ್ಬಿಟ್ಟಿತ್ತಂತೂ. ಹಾಗೆ ನಮ್ಮ ಮಂಚದಲ್ಲಿ ಫಾರ್ಮಿಕಾ ಶೀಟೆಲ್ಲ ಹೋಗ್ಬಿಟ್ಟಿತ್ತು. ಸೊ ಹೇಗಿದ್ರು ಪಾಲಿಷ್ ಮಾಡಿಸ್ತೀನಲ್ಲ ಅಂದ್ಬಿಟ್ಟು ತಿರ್ಗಾ ಆಚಾರ್ಯನ ಕರೆಸಿ ಅರ್ಜೆಂಟ್ಗೆ ಫಾರ್ಮಿಕಾ ಶೀಟ್ನು ಹೊಸದೇ ಹಾಕ್ಸ್ದೆ. ಅದನ್ನ ನಿಮಗೆ ನಾನು ತೋರಿಸ್ತೀನಿ ವೀಡಿಯೋ ಮಾಡಬೇಕಾದ್ರೆ ಹೇಗೆ ಬಂತು, ಯಾವ ಥರ ಫಾರ್ಮಿಕಾ ಹಾಕ್ಸಿದ್ದೀನಿ ಅಂತ. ಅದು ಅರ್ಜೆಂಟಿಗೆ ಇವ್ರು ವರ್ಕರ್ ಸಿಕ್ಕಿದ್ರು, ಅದು ಖುಷಿ ಆಯಿತು.
ಲೊಕೇಶನ್ ಅಂದಾಗ ಒಳ್ಳೆ ಪ್ಲೇಯರ್ಸ್.
ರೈಸ್ ಆಗೋದು. ಸಖತ್ತಾಗಿ ಪಿಚ್ ನ ಯೂಸ್ ಮಾಡಿ.
ಹಾಗೆ ನಮ್ಮ ಪೇಂಟ್ರು ಕಾಳೇಗೌಡರು ಮ್ಯಾಚ್ ಹಾಕಿ ಸರ್, ಮ್ಯಾಚ್ ನೋಡ್ತಾ ಕೆಲಸ ಮಾಡೋಣ ಅಂದರು. ಮ್ಯಾಚಿಗೆ ಮ್ಯಾಚ್ ನೋಡ್ತಾ ಅವರು ಮ್ಯಾಚ್ ನೋಡ್ತಾ ಕೆಲಸ ಮಾಡಿದ್ರು. ನಾನು ಹಾಗೆ ಮ್ಯಾಚ್ ನೋಡ್ತಾ ಅವ್ರ ಜೊತೆ ಮಾತಾಡ್ತಾ ಕೂತಿದ್ದೆ. ಅಷ್ಟೇ ಫಾಸ್ಟಾಗಿ ಕೆಲಸ ಮಾಡಿಕೊಟ್ರು. ತುಂಬ ಪಾಪ ಅವರೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ರು. ನಮ್ಗೆ ಯಾವುದೇ ಥರ ತೊಂದರೆಗಳೇ ಕೊಡಲಿಲ್ಲ ಆ್ಯಕ್ಚುಲಿ ಅವರು. ಮಮ್ಮಿ,
ಹ್ಞೂ
ಪೇಂಟ್ ಹೊಡೆದಿರೋದೆಲ್ಲ ಹೇಗೆ ಅನ್ನಿಸ್ತಿದೆ?
ಪೇಂಟು ಹೊಸ ಮನೆ ಕಾಣಂಗೆ ಕಾಣ್ತದೆ.
ಮೊದಲು ಕಲರ್ ಇಷ್ಟ ಆಯಿತಾ, ಈ ಕಲರ್ ಇಷ್ಟ ಆಯಿತಾ?
ಈ ಕಲರೇ ಇಷ್ಟ ಆಯಿತು. ಮೊದಲು ಬಣ್ಣ ಬಣ್ಣವಾಗಿ ಏನ ಗಿಂತ ಈಗ ಒಂಥರ ಕ್ರೀಮು ಈ ವೈಟು ಹೊಡೆಸಿರೋದೇ ಚೆನ್ನಾಗಿ ಕಾಣಿಸುತ್ತೆ ಮನೆ ಅಲ್ಲ.
ಹಾಂ, ಈಗ ಒಂಥರ ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಈ ಕ್ಲೀನಿಂಗ್ ಎಲ್ಲ ಮಾಡಿ ಇನ್ನೂ ಮನೆಯೆಲ್ಲ ಒರೆಸಿ ರೆಡಿ ಮಾಡೋಷ್ಟೊತ್ತಿಗೆ ಸಾಕಾಗೋಗುತ್ತೆ.
ಹ್ಞೂ ಇನ್ನು ತುಂಬ ಕೆಲಸ ಅದೇ, ಏನೂ ಮಾಡಿಲ್ಲ.
ಆ್ಯಕ್ಚುಲಿ ನಿನ್ನೆ ತಾನೇ ಈಗ ನೈಟ್ ಮುಗಿಸ್ಬಿಟ್ಟು ಹೋಗಿದ್ದಾರೆ.
ಹ್ಞೂ
ಇನ್ನೂ ಕೆಲಸ ತುಂಬ ಬಾಕಿ ಇದೆ, ಏನೂ ರೆಡಿ ಮಾಡಿಲ್ಲ.
ತುಂಬಾ ಇದೆ ಎಲ್ಲ ಮಾಡೋದು
ಆ್ಯಕ್ಚುಲಿ ಪೂರ್ತಿ ಎಲ್ಲ ರೆಡಿ ಆದಮೇಲೆ ಒಂದು ಸಲ ವೀಡಿಯೋ ಮಾಡಿ ತೋರಿಸ್ತೀನಿ ಹೇಗೆ ಕಾಣ್ತಿದೆ ನಮ್ಮ ಮನೆ ಅಂತ. ಇನ್ನು ಇನ್ನೊಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ನಮಗೆ ಮನೆ ಕ್ಲೀನ್ ಆಯಿತು, ಇನ್ನು ಮದುವೆ ಆಗೋ ತನಕನೂ ಕೆಲಸ ಮತ್ತು ನಾನ್ ವೆಜ್ ಮಾಡೋಂಗಿಲ್ಲ, ಅದು ದೊಡ್ಡ ಹಿಂಸೆ.
ಕೆಲಸ. ಏನು ಅಕ್ಕಂದಿರ ಮನೆ ಮಾಡಲ್ಲ ತಗೋ, ಅಲ್ಲಿ
ನಾನ್ ವೆಜ್ ಮಾಡಿ ಮುಗಿಸೋ, ನಾನ್ ವೆಜ್ ತಿಂದೆ ನಮ್ಗೆ ಇರೋಕ್ಕಂತೂ ತುಂಬಾ ಕಷ್ಟ ನಮಗೆ.
ವೆಜ್ ಹೋಗೋದಿಲ್ಲ.
ವೆಜ್ ಹೋಗಲ್ಲ ನಮಗೆ.
ಹ್ಞೂ
ನಾವು
ನಿನ್ನೆ ಅಕ್ಕನ ಮನೆ ಮೀನು ಸಾರು ಮಾಡೋ ಖುಷಿ ಆಯಿತು.
ಹಾಂ ಎಷ್ಟೊಂದು ದಿನ ಆಗಲೇ
ಯಾಕೋ ನಾನ್ ವೆಜ್ಗೆನೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ ಅನ್ನಿಸ್ತು.
ನಾನ್ ವೆಜ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಆಮೇಲೆ ಇನ್ನೊಂದು ಏನಂದರೆ, ಈಗಾಗಲೇ ನಮಗೆ ಮೂರು ದಿವಸದಿಂದ ಸರಿಯಾಗಿ ಊಟ ಇಲ್ಲ, ಬರೀ ನಾವು ಹೊರಗಡೆ ಊಟ ಮಾಡ್ತಾಯಿದ್ದೀವಿ.
ಹ್ಞೂ.
ನಮ್ಮನೆ ಸೋಫಾ ಮತ್ತು ಬೆಡ್ಡೆಲ್ಲ ಪಾಲಿಷ್ ಮಾಡೋ ಟೈಮಲ್ಲಿ ಸಖತ್ತು ಧೂಳಾಗೋಯ್ತು. ಎಷ್ಟು ಮಟ್ಟಿಗೆ ಅಂದರೆ ಹೊಡೆದ್ರೆ ಫುಲ್ ಧೂಳು ಬರ್ತಿತ್ತು ಆ ಮಟ್ಟಿಗೆ. ಎಷ್ಟೋ ಮುಚ್ಚಿದ್ವಿ, ಬಟ್ ಆಗಲಿಲ್ಲ. ಕಂಪ್ಲೀಟಾಗಿ ವಾಕ್ಯೂಮ್ ಮಾಡ್ತಾಯಿದ್ದೀನಿ. ತುಂಬ ಯೂಸ್ ಆಯಿತು. ಎಷ್ಟೋ ಕೆಲಸಗಳಂತೂ ಅದರಿಂದನೇ ನಮಗೆ ಬೇಗ ಮುಗಿಯೋಕ್ಕಾಗಿ ಆಯಿತು. ಒಟ್ಟಲ್ಲಿ ಒಂದು ಅರ್ಥ ಆಗಿದ್ದು ಏನಪ್ಪ ಅಂದರೆ, ಮನೆಗೆ ಪೇಂಟ್ ಮಾಡ್ಸೋದು ಕಷ್ಟ, ಬಟ್ ಪಾಲಿಷ್ ಮಾಡಿಸೋದಂತೂ ಇನ್ನೂ ಕಷ್ಟ. ಸಖತ್ ಧೂಳಾಗುತ್ತೆ ಪಾಲಿಷ್ ಮಾಡ್ಬೇಕಾದ್ರೆ, ರಬ್ ಮಾಡ್ತಾರಲ್ಲ ಅವಾಗ. ನೋಡಿ ಫ್ರೆಂಡ್ಸ್, ನಮ್ಮನೆಯ ಔಟ್ಲುಕ್ ಇದಾಗಿತ್ತು. ಹೊರಗಡೆ ಏನೂ ಜಾಸ್ತಿ ಚೇಂಜ್ ಮಾಡ್ಸೋಕೆ ಹೋಗಿಲ್ಲ. ಆ ಟೈಲ್ಸ್ಗಳಿಗೆ, I mean ಆ ಸ್ಟೋನ್ ವರ್ಕ್ಗಳಿಗೆಲ್ಲ ಕ್ಲೀನಾಗಿ ಪಾಲಿಷ್ ಮಾಡಿಸಿದ್ದೆ. ನಮ್ಮ ಮನೆಯವರಂತೂ ಅದು ಮಾಡ್ಸಲ್ಲ ಇದು ಮಾಡ್ಸಲ್ಲ ಅಂತಿದ್ದೆ. ರಕ್ಷಿತೆ ಬರ್ತಾಳೆ ಅಂದ್ಬಿಟ್ಟು ಎಲ್ಲ ಮಾಡಿಸ್ತಾ ಇದೆಯಲ್ವಾ ಅಂದ್ಬಿಟ್ಟು ಸಖತ್ ಕಾಲು ಎಳಿತಾ ಇದ್ರು. ಬನ್ನಿ ಈಗ ಮೇಲೆ ಹೋಗೋಣ. ಫ್ರಂಟ್ ಪಾಲಿಷ್ ಕಂಪ್ಲೀಟಾಗಿ ಹೋಗ್ಬಿಟ್ಟಿತ್ತು. ಈಗ ನೋಡಿ ಹೇಗೆ ಕಾಣ್ತಾ ಇದೆ. ಬನ್ನಿ ಒಳಗೋಣ.
ಫುಲ್ ಕಲ್ ಕಲರ್ ಆಗಿತ್ತು, ಫುಲ್ಲು ಕ್ರೀಮ್ ಕಲರ್. ನಿಮ್ಗೆ ಆ್ಯಕ್ಚುಲಿ ವೈಟ್ ಥರ ಕಾಣಿಸುತ್ತೆ ನೋಡಿ. ಸೀಲಿಂಗು ಮತ್ತು ಇದಕ್ಕೂ ಡಿಫ್ರೆನ್ಸ್ ಇದೆ. ನಮ್ಮಮ್ಮ ಎಲ್ಲ ಮನೆ ಕ್ಲೀನ್ ಮಾಡಿ ಈಗ ದೇವ್ರ ಪೂಜೆ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಕಮೆಂಟ್ ಮಾಡಿ, ಮೊದಲದ್ದು ಪೇಂಟ್ ಚೆನ್ನಾಗಿತ್ತಾ ಇಲ್ಲ ಇವಾಗಿನ ಪೇಂಟ್ ಚೆನ್ನಾಗಿದೆಯಾ ಅಂತ. ಆ್ಯಕ್ಚುಲಿ ಫೋಟೋ ಫ್ರೇಮ್ಗಳೆಲ್ಲ ಎದ್ದು ಕಾಣ್ತಾ ಇದೆ ಮುಂಚೆ ಕಂಪೇರ್ ಮಾಡಿದ್ರೆ. ಇನ್ನು ಸಾಮಾನುಗಳಿಗೆಲ್ಲ ಕೆಲವನ್ನೆಲ್ಲ ಎತ್ತಿಡಬೇಕು, ಇನ್ನೂ ಎತ್ತಿಡೋಕ್ಕಾಗಿಲ್ಲ. ಬಟ್ ಆಲ್ಮೋಸ್ಟ್ ರೆಡಿ ಆಗಿದೆ. ಸ್ಕ್ರೀನ್ ವಾಶ್ಗೆ ಹಾಕಿದ್ದಾರೆ ಎಲ್ಲ ಮೇಲ್ಗಡೆ ಸ್ಕ್ರೀನ್ ಬಟ್ಟೆಗಳು. ಸ್ಟೋರ್ ರೂಮ್ ಇದು. ಇದು ಇನ್ನೊಂದು ರೂಮ್. ಇದು ಆ್ಯಕ್ಚುಲಿ ನಮ್ಮ ಮಂಚದ್ದು ಫಾರ್ಮಿಕ್ ಎಲ್ಲ ಹೋಗ್ಬಿಟ್ಟಿತ್ತು, ಇದನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿಸಿರೋದು ಇದು. ಈ ಸೀರೆನ ಈಗ ನಮ್ಮ ಆರ್ಯನ್ಗೆ ಕಟ್ಟಿರೋದು ಲಾಸ್ಟ್ ವೀಕ್ ಪೇಂಟ್ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಇಷ್ಟೇ ಮನೆ ಆ್ಯಕ್ಚುಲಿ. ಹಿಂದೆ ಪ್ಯಾಸೇಜ್ ಇದು, ಯುಟಿಲಿಟಿ ಎಕ್ಸ್ಟ್ರಾ. ಈಗ ನೆಕ್ಸ್ಟು ಸೆಕೆಂಡ್ ಫ್ಲೋರ್ಗೆ ಹೋಗ್ತಾ ಇದ್ವಿ ನೋಡಿ. ಇಲ್ಲಿಗೆಲ್ಲ ಕಂಪ್ಲೀಟಾಗಿ ಡ್ಯಾಂಪ್ ಪ್ರೂಫ್ ಹೊಡ್ಸಿದ್ದೀನಿ ನಾನು. ಆ್ಯಕ್ಚುಲಿ ಈ ಸಲ ಪೇಂಟ್ ಮಾಡಿಸ್ಬೇಕಾದ್ರೆ ಫಸ್ಟ್ ಇಂಟೆನ್ಷನ್ನೇ ನನ್ನ ಲೀಕೇಜ್ ಯಾವ್ಯಾವ್ದಿದೆ ಏನಿದೆ ಅದನ್ನು ಕಂಪ್ಲೀಟ್ ಮಾಡ್ಕೊಬೇಕು ಅನ್ನೋ ಇಂಟೆನ್ಷನು. ಇದೊಂಥರ ಎಕ್ಸ್ಟ್ರಾ ಸ್ಟೋರ್ ರೂಮ್ ಆಗಿಬಿಟ್ಟಿದೆ ನಮ್ಮ ಮನೇಲಿ. ತುಂಬ ದೊಡ್ಡದಾಗಿದೆ ಆ್ಯಕ್ಚುಲಿ ಇದು ಹಾಲ್ ನಮ್ಮದು, ಮೇಲ್ಗಡೆ ರೂಮ್ದು.
ಇದನ್ನು ರೆಂಟ್ ಕೊಡೋ ಇಂಟೆನ್ಷನ್ ಇದೆ, ನೆಕ್ಸ್ಟ್ ಕೊಟ್ಬಿಡೋಣ ಮದುವೆ ಆದಮೇಲೆ ಅಂತ. ನಮ್ಮ ಆಗಲೇ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಬಿಟ್ಟಿದ್ದಾರೆ ನೋಡಿ. ನಾನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಾಗ ಆಗಿದ್ದ ಬಜೆಟ್ಟೇ ಬೇರೆ, ಅದು ಎಂಡಾದಾಗ ಆಗಿದ್ದ ಬಜೆಟ್ಟೇ ಬೇರೆ. ಅದರ ಕೆಳಗೆ ಸೋಲಾರ್ ಇದೆ. ಇದಾಗಿತ್ತು ನಮ್ಮ ಮನೆಯ ಪೇಂಟಿಂಗ್.